ಪ್ರಿಂಟಿಂಗ್ ಮಾಡ್ತಾರೆ. ಅಂದ್ರೆ ಅಡ್ಮಿಕ್ಚರ್ಸ್ ಇದೆಯಾ, ಅಂದ್ರೆ ಬೇರೆ ಯಾವ್ದು ಸೇರ್ಕೊಂಡಿದ್ಯಾ, ಅಥವಾ ಬೀಜದ ಮೂಲಕ ಹುಳ ಇದು ರೋಗ ಏನಾದ್ರು ಬಂದಿದೆಯಾ ಅಂತ ಚೆಕ್ ಮಾಡಿ ರಿಪೋರ್ಟ್ ಕೊಡ್ತಾರೆ. ಇದು ಮೈನ್ ಆಗಿ VC form ಮಂಡ್ಯದವರಿಗೆ ಆಲ್ರೆಡಿ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ ಸರ್. ಅವ್ರ ಪ್ರಕಾರ ಏನು ನಮ್ಮ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಆಯ್ತಲ್ಲ ಸರ್, ಸಾಯಿಲ್ ಮಾಯಿಶ್ಚರ್ ಕಂಟೆಂಟ್, ಅದರಿಂದ ಇದ್ದಂತ ರೋಗಾಣು ಔಟ್ ಬಸ್ಟ್ ಆಗಿ ರೋಗ ಬಂದಿದೆ
ಸರ್, ಇದು ಫಂಗಸ್ ಏನಿದೆ 10.
ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅನ್ನೋದು ಮಾಹಿತಿ. ನೀವು ಈ ಯಾವ್ದು ಬೀಜನ ಕೊಡ್ಲಿಕ್ಕಿಂತ ಮುಂಚೆ ನೀವು ಒಂದು ಅವೇರ್ನೆಸ್ ಒಂದು ಕಾಂಪ್ಲೆಕ್ಸ್ ನ ಮಾಡಿದ್ದೀರಾ. ಮಾಡಿ ಏನಂತ ಹಾಕಿದ್ರ, ಇದಕ್ಕೆ ಈ ರೀತಿ ರೋಗ ಬರುವಂತ ಸಾಧ್ಯತೆಗಳಿದೆ, ನೀವು ಈ ಔಷಧಿನ ಸಿಂಪರಣೆ ಮಾಡಬೇಕು ಅಂತ ಹೇಳಿದಿರ. ನೀವು ಹೇಳಿರ್ತಕ್ಕಂಥ ಗೈಡ್ಲೈನ್ಸ್ ಎಲ್ಲವನ್ನು ಫಾಲೋ ಮಾಡಿದರೆ, ನೀವು ಹೇಳ್ತಕ್ಕಂಥ ಔಷಧಿನೂ ಕೂಡ ಸಿಂಪರಣೆ ಮಾಡಿದ ಮೇಲೂ ಕೂಡ ಈ ರೀತಿ ಆಗಿದೆ, ಇದು ಯಾರು ಜವಾಬ್ದಾರಿ?
ಸರ್, ಒಂದು ಇದು ಮಣ್ಣಿನಿಂದ ಹರಡುತ್ತೆ ಸರ್, ಗಾಳಿಯಿಂದನೂ ವೇಗವಾಗಿ ಹರಡುತ್ತೆ ಸರ್. ಮಳೆ ಹೆಚ್ಚಾಗಿರೋದ್ರಿಂದ ಸರ್.
ಸರಿಯಮ್ಮ, ಪ್ರಿಕಾಷನರಿ ಏನು?
ಈಗ ಸರ್, ಕಳೆದ ವರ್ಷ ಅಲ್ಲಲ್ಲಿ ಕಂಡು ಬಂದಿತ್ತು ಸರ್, ಹಾಸನ ಭಾಗದಲ್ಲಿ
ಮುಂದೆ ಬರ್ರಿ, ಮಾತಾಡಿ.
ನೀವು ಚನ್ನಂಗಿಹಳ್ಳಿ ಕಡೆ ಹೋಗಿದ್ರಿ.
ಸರ್. ಈಗ
ಚನ್ನಂಗಿಹಳ್ಳಿ ಕಡೆ ಹೋದಾಗ ಕಟ್ಟಾಯ ಹೋಬಳಿನಲ್ಲಿ ಆವಾಗ ಒಂದ್ ತಿಂಗಳಾಗಿದೆ ಸರ್ ನೀವು ಹೋಗಿ.
ಹೌದು ಹೌದು ಹೌದು,
ಆವಾಗ ಮಳೆ ಕಡಿಮೆ ಇತ್ತಲ್ಲ ಸರ್. ಆಗ ಅದನ್ನ ಇದೇ ರೋಗ ನೀವು ಪರೀಕ್ಷೆ ಮಾಡಿದ್ರೆ ಇಲ್ವ ಸರ್? ಬೇರೆ ಹೇಳ್ತಿದ್ರೆ ಮಳೆ ಕ್ಲೈಮೇಟು, ಭೂಮಿ ವ್ಯತ್ಯಾಸ ಏನು ಅಂತ ಹೇಳ್ತಿದ್ರೆ ಸರ್, ಒಂದು ತಿಂಗಳು ಆಚೆ ಅಷ್ಟೊಂದು ಮಳೆ ಇಲ್ವಲ್ಲ ಸರ್.
ಅಲ್ಲ,
ಆ ಭಾಗದಲ್ಲಿ ನೀವು ಅವತ್ತು ಸಮೀಕ್ಷೆ ಮಾಡಿದ್ರೆ ರೈತರ ಜೊತೆ ಎಲ್ಲ ನಿಂತು ಹೊಲದಲ್ಲೆಲ್ಲ ನೋಡಿ ಜೋಳ ನೋಡಿದ್ರಿ. ಅವತ್ತು ಕೂಡ ಈ ರೋಗ ಕಂಪ್ಲೇಂಟ್ ನಿಮ್ಮ ಹತ್ರ ರೈತರು ಮನವರಿಕೆ ಮಾಡ್ಕೊಂಡ್ರು. ಮತ್ತೆ ದುದ್ದ ಗಣಸಿ ಈ ಕಡೆ ಇದೆಯಲ್ಲ ಸರ್, ಅಲ್ಲಿ ಮಳೆ ತುಂಬಾನೇ ಕಡಿಮೆ. ಇವತ್ತು ಗೊಬ್ಬರ ಹಾಕಕ್ಕೂ ಕೂಡ ಆ ಭಾಗದಲ್ಲಿ ಮಳೆ ಇಲ್ಲ.
ಕಡಿಮೆ
ಇದೇನು ಕೊಳ್ತಿಲ್ಲಲ್ಲಮ್ಮ ಇದು?
ಇದಾಗಿದೆ ನೋಡಿ.
ಕೊಳಿತಾ ಇದ್ದಂಗೆನೆ ಸರ್ ರೂಟ್ ವೀಕ್ ಆಗುತ್ತೆ.
ಬೇರೆ.